ನಮಸ್ಕಾರ ವೀಕ್ಷಕರೇ, GTV ಕನ್ನಡಕ್ಕೆ ಸ್ವಾಗತ. ನಾನು ಮನೀಷಾ. ವಿಜಯಪುರ ಲೋಕಸಭಾ ಅಭ್ಯರ್ಥಿ ರಮೇಶ್ ಜಿಗಜಿಣಗಿ ಎಡವಟ್ಟು. ಬಸವನ ಬಾಗೇವಾಡಿ ಮತಕ್ಷೇತ್ರದ ಮುಳವಾಡ್ ಗ್ರಾಮದಲ್ಲಿ ಆಯೋಜಿಸಿದ್ದ ಬಿಜೆಪಿ ಪಕ್ಷದ ಕಾರ್ಯಕರ್ತರ ಮತ್ತು ಪಕ್ಷ ಸೇರ್ಪಡೆ ಸಭೆಯಲ್ಲಿ ವಿರೋಧ ಪಕ್ಷದ ವಿರುದ್ಧ ಹರಿಹಾಯುವ ಸಂದರ್ಭದಲ್ಲಿ ರೈಲ್ವೆ ಸ್ಟೇಷನ್ನಲ್ಲಿ ಚಹಾ ಮಾರುವ ವ್ಯಕ್ತಿ ಈ ದೇಶದ ಪ್ರಧಾನಮಂತ್ರಿಯಾಗಿದ್ದಾರೆ ಅನ್ನೋ ಬದಲು ಚಹಾ ಮಾರುವ ವ್ಯಕ್ತಿ ಈ ದೇಶದ ಮುಖ್ಯಮಂತ್ರಿಯಾಗಿದ್ದಾರೆ ಎಂದು ಎಡವಟ್ಟು ಮಾಡಿಕೊಂಡ್ರು.
ರೈಲ್ವೆ ಸ್ಟೇಷನ್ನಲ್ಲಿ ಒಬ್ಬ ಚಹಾ ಮಾರವನು ಈ ದೇಶದ ಮುಖ್ಯಮಂತ್ರಿ, ಒಬ್ಬ ಚಹಾ ಮಾರವನು ಈ ದೇಶದ ಮುಖ್ಯಮಂತ್ರಿ, ಒಬ್ಬ ಚಹಾ ಮಾರವನು ಈ ದೇಶದ ಮುಖ್ಯಮಂತ್ರಿ ಆಗ್ಯಾರಲ್ಲ, ಅದು ಹೊಟ್ಟಿ ಉರಿ ಅಟ್ಟೆ. ರಮೇಶನಂತ ಒಬ್ಬ, ರಮೇಶ ಜಿಗಜಿಣಗಿ ಅಂತಕ್ಕಂಥ ಒಬ್ಬ ಚಪ್ಪಲಿಯ ಹೊಲಿಯತಕ್ಕಂಥ ಕುಟುಂಬದಲ್ಲಿ ಹುಟ್ಟು ದೇಶದಲ್ಲಿ ಮಂತ್ರಿ ಆಗ್ಯಾರಲ್ಲ, ಅದು ಅವ್ರಿಗೆ ಹೊಟ್ಟಿ ಉರಿ.
ನೀರು ಕೊಡಿ, ಓಟು ಕೊಡ್ತೀವಿ. ಭೀಮಾ ನದಿಗೆ ನೀರು ಬಿಡಿ, ಓಟು ಕೇಳಿ. ನೀರು ಜೀವಜಲ, ನೀರಿಲ್ಲ ಅಂದ್ರೆ ಬದುಕುವುದು ಹೇಗೆ? ಭೀಮಾ ನದಿಗೆ ನೀರು ಬಿಡಿ ಎಂದು ಎಷ್ಟು ಬಾರಿ ಕೇಳಿದ್ರೂ ಕ್ಯಾರೆ ಎನ್ನದ ತಾಲೂಕಿನ ಜನಪ್ರತಿನಿಧಿಗಳು ಹಾಗೂ ಅಧಿಕಾರಿ. ಅಫ್ಜಲ್ಪುರ್ ತಾಲೂಕಿನಲ್ಲಿ ಭೀಮಾ ನದಿ ಬತ್ತಿ ಹೋಗಿದ್ದು ರೈತರ ಪಾಡು ಕಡತಕ್ಕೆ ಸಿಕ್ಕ ಕಣಿಕೆಯಂತಾಗಿದೆ. ಭೀಮಾ ನದಿಯಲ್ಲಿ ಒಂದು ಹನಿ ನೀರು ಕೂಡ ಇಲ್ಲ. ಪಕ್ಷಿಗಳು, ಪ್ರಾಣಿಗಳು, ಮನುಷ್ಯರಿಗೂ ಸಹಿತ ನೀರಿಲ್ಲ. ಅಫ್ಜಲ್ಪುರ್ ತಾಲೂಕಿನ ರೈತರ ಗೋಳು ಕೇಳೋರ್ಯಾರು ಎನ್ನುವಂತಾಗಿದೆ. ತಾಲೂಕಿನ ಎಲ್ಲ ರೈತರು ಸೇರಿ ಎಷ್ಟು ಬಾರಿ ಹೋರಾಟ ಮಾಡಿದ್ರೂ ಯಾವುದೇ ಪ್ರತಿಫಲ ಸಿಕ್ಕಿಲ್ಲ.
ಜೈ ಜವಾನ್, ಜೈ ಕಿಸಾನ್.
ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ಸರ್ಕಾರಂತೆ ಸರ್ಕಾರ, ಸರ್ಕಾರಂತೆ ಸರ್ಕಾರ. ಅಯ್ಯಯ್ಯೋ ಅಯ್ಯಯ್ಯೋ, ಬೇಕೇ ಬೇಕು, ಬೇಕೇ ಬೇಕು.
ಆತ್ಮೀಯ ಅಫ್ಜಲ್ಪುರ್ ತಾಲೂಕಿನ ಸಮಸ್ತ ಜನತೆಗೆ ರಮೇಶ್ ಹೂಗಾರ್ ಮಾಡುವ ನಮಸ್ಕಾರಗಳು. ಆತ್ಮೀಯ ಬಂಧುಗಳೇ, ಇವತ್ತು ರೈತ ಬರಗಾಲದಿಂದ ಸಾಯ್ತಾ ಇದ್ದಾನೆ. ಭೀಮಾ ನದಿಯಲ್ಲಿ ಕುಡಿಯಲು ಒಂದು ಹನಿ ನೀರಿಲ್ಲ. ಬರಗಾಲದ ಹಣ ಇನ್ನೂ 1 ರೂಪಾಯಿ ಜಮಾ ಆಗಿಲ್ಲ. ನಮ್ಮ ರಾಜಕೀಯ ನಾಯಕರು ಸನ್ಮಾನ್ಯ ಶ್ರೀ ಮಲ್ಲಿಕಾರ್ಜುನ ಖರ್ಗೆ ಸಾಹೇಬರು, ಸನ್ಮಾನ್ಯ ಶ್ರೀ ಪ್ರಿಯಾಂಕ ಖರ್ಗೆ ಸಾಹೇಬರು, ನಮ್ಮ ತಾಲೂಕಿನ ಶಾಸಕರಾಗಿರ್ತಕ್ಕಂಥ MY ಪಾಟೀಲ್ರು ಪ್ರತಿ ಹಳ್ಳಿ ಹಳ್ಳಿಗೆ ವಿಸಿಟ್ ಕೊಡ್ತಾ ಇದ್ದಾರೆ. ತಮ್ಮ ಪ್ರತಿ ಪ್ರತಿ ಮನೆಗೆ ಭೇಟಿ ಕೊಡ್ತಾ ಇರುವ ಸಂದರ್ಭದಲ್ಲಿ ತಾವು ಏನು ಕೇಳ್ತಾ ಇದ್ದೀರಿ?
ಭೀಮಾ ನದಿಗೆ ನೀರು ಬಿಡು ಅಂತ ಕೇಳ್ತಾ ಇದ್ದೀರಾ? ಇಲ್ಲ ಬರಗಾಲದ ಹಣ ಬಂದಿಲ್ಲ ಸ್ವಾಮಿ, ಅವು ಯಾವಾಗ ಬರ್ತಾವಂತ ಕೇಳ್ತಾ ಇದ್ದೀರಾ? ಪಕ್ಕದ ತಾಲೂಕು ಜೇವರ್ಗಿಯಲ್ಲಿ ಶಾಸಕರು ಏನು ಮಾಡಿದ್ರು? ತಮ್ಮ ಜನತೆಗೆ ಕುಡಿಯಲು ನೀರಿಲ್ಲ ಅಂದರೆ ಆಲಿಮಟ್ಟಿ ಜಲಾಶಯದಿಂದ ನೀರು ತರಿಸಿಕೊಂಡು ಜನರಿಗೆ ಸಹಕಾರ ಮಾಡಿದ್ರು. ಬೇರೆ ಎಲ್ಲ ನದಿಗಳು ಕೂಡ ತುಂಬಿ ಹರಿತಾ ಇವೆ. ಇವತ್ತಿನ ದಿನ ಮಾನ್ಯ ಸಿಂದಗಿ ಶಾಸಕರಾಗಿರ್ತಕ್ಕಂಥ MC Managuli ಸಾಹೇಬರು ಕೂಡ ಎಲ್ಲ ಕೆರೆಗಳನ್ನು ತುಂಬಿ ರೈತರಿಗೆ ಅನುಕೂಲ ಆಗುವ ನಿಟ್ಟಿನಲ್ಲಿ ನಡ್ಕೋತಾ ಇದ್ದಾರೆ. ನಮ್ಮ ಜಿಲ್ಲೆಯಲ್ಲೇ ಯಾಕೆ ಆಗ್ತಾ ಇಲ್ಲ ರೀ ಇದು? ನಮ್ಮ ಜಿಲ್ಲೆಯೊಳಗೆ ನಮ್ಮ ಭೀಮಾ ನದಿಗೆ ಯಾಕೆ ನೀರು ಬರ್ತಾ ಇಲ್ಲ? ನೀರು ಬರಲು ಕಾರಣೀಭೂತರು ಯಾರು? ನೀರು ಬಿಡಬೇಕಾದ್ರೆ ಯಾರು ಹೋರಾಟ ಮಾಡಬೇಕು? ರೈತನ ಬಾಳು ಬರೇ ಹೋರಾಟದಲ್ಲೇ ಮುಗಿದು ಹೋಗ್ತಾ ಇದೆ. ಮಾನ್ಯ ಶ್ರೀ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರಿಗೆ ನಾವು ಅವತ್ತು ಒಂದಿನ ಭೇಟಿಯಾಗಿ ರೈತರ ದನಕರುಗಳು ಸಾಯ್ತಾ ಇವೆ, ಭೀಮಾ ನದಿ ಸಂಪೂರ್ಣವಾಗಿ ಬತ್ತಿ ಹೋಗಿದೆ, ಆಲಿಮಟ್ಟಿ ನಾರಾಯಣಪುರ ಜಲಾಶಯದಲ್ಲಿ ಕೂಡ ನೀರಿದೆ, ತಾವು ಮನಸ್ಸು ಮಾಡಿದ್ರೆ ಭೀಮಾ ನದಿಗೆ ಒಂದ್ಸರಿ ಹರಿಸ್ತಾರೆ, ಕ್ಯಾನಲ್ ಮುಖಾಂತರ ನೀರು ಬರ್ತವೆ ಸಾಹೇಬ್ರೆ, ತಾವು ಮನಸ್ಸು ಮಾಡ್ರಿ ಅಂತ ನಾನು ಕಳಕಳಿ ವಿನಂತಿ ಮಾಡಿಕೊಂಡಿದ್ದೀನಿ. ಮಾನ್ಯ ತಾಲೂಕಿನ ಶಾಸಕರಾಗಿರ್ತಕ್ಕಂಥ MO Patil ಅವರು ಸ್ವತಃ ತಮ್ಮೂರು ಕಲ್ಲೂರು, ಗುಡ್ಡೇವಾಡಿ, ಕೊಳ್ಳೂರು, ಹಿಂಚಗೇರ, ಹವಳಗ, ಗತ್ತರ್ಗ, ದೇವಲ ಗಣಗಾಪುರ ಹಿಡ್ಕೊಂಡು ಸೊನ್ನ ಡ್ಯಾಮ್ ತನ ಒಂದು ಹನಿ ನೀರಿಲ್ಲ ಸಾಹೇಬ್ರ. ತಮಗ ಕೂಡ ನಾವು ಕಳಕಳಿ ವಿನಂತಿ ಮಾಡಿಕೊಳ್ಕೊಂಡಿವಿ, ನಿಮ್ಮ ಊರಿಗೆ ನಿಮಗೆ ಕುಡ್ಲಿಕ್ಕೆ ನೀರಿಲ್ಲ ಸರ್, ನಿಮ್ಮ ಜನ ನಾವು ಸಾಯ್ತಾ ಇದ್ದೀವಿ, ನಿಮ್ಮ ಸುತ್ತಮುತ್ತಲಿನ ಗ್ರಾಮಗಳ ಜನ ನಾವು ಸಾಯ್ತಾ ಇದ್ದೀವಿ, ನಮಗೆ ನೀರು ತರಿಸ್ರಿ ಸ್ವಲ್ಪ ಅಂತ ಕೇಳ್ಕೊಂಡಿದ್ದೀನಿ. ಆದರೂ ಕೂಡ ತಾವು ಇಲ್ಲಿವರೆಗೂ ತಮ್ಮ ಎಲೆಕ್ಷನ್ ಪ್ರಚಾರದಲ್ಲೇ ತೊಡ್ಕೊಂಡಿದ್ದರೆ ವಿನಃ ರೈತರಿಗೆ ನೀರಿಲ್ಲ, ಸಾಯ್ತಾ ಇದ್ದಾರಲ್ಲ, ನಾವು ನೀರು ಕೊಟ್ಟು ರೈತರನ್ನು ಬದುಕಿಸಬೇಕು ಅನ್ನತಕ್ಕಂಥ ವಿಚಾರ ತಮ್ಮಲ್ಲಿ ಯಾರಲ್ಲಿ ಬರ್ತಾ ಇಲ್ಲ. ಅದಕ್ಕಾಗಿ ಆತ್ಮೀಯ ರೈತ ಬಂಧುಗಳಲ್ಲಿ ಒಂದು ವಿನಂತಿ ಮಾಡ್ಕೊಳ್ತೀನಿ, ಯಾವುದೇ ರಾಜಕೀಯ ನಾಯಕರು ಬರಲಿ, ಅವ್ರಿಗೆ ಸ್ಪಷ್ಟವಾದ ಒಂದು ನಿರ್ಣಯ ಮಾಡ್ಕೊಂಡು ಬರ ಹೇಳಿ ಅವರಿಗೆ, ನಮ್ಮ ಭೀಮಾ ನದಿಗೆ ನೀರು ಬರಬೇಕು, ಬರಗಾಲದ ಹಣ ನಮ್ಮ ಜಿಲ್ಲೆಯಲ್ಲಿ ಇನ್ನೂ 1 ರೂಪಾಯಿ ಬಂದಿಲ್ಲ, ನಮ್ಮ ದನ ಕರುಗಳು ಸಾಯ್ತಾ ಇದ್ದಾವೆ, ದನಗಳಿಗೆ ಮೇವಿಲ್ಲ, ನದಿಯಲ್ಲಿ ಕುಡಿಲಿಕ್ಕೆ ಗುಬ್ಬಿ ಕುಡಿತೀನಂದ್ರೆ ಒಂದು ನೀರು ಸಿಗ್ತಾ ಇಲ್ಲ. ಆದರೂ ಕೂಡ ಕಣ್ಣು ಮುಚ್ಚಿ ಎಷ್ಟು ದಿನ ಕುಳಿತುಕೊಳ್ಳುತ್ತೀರಿ ಸಾಹೇಬ್ರ ತಾವು? ಹೀಗೆ ರೈತ ಸಾಯ್ತಾ ಇದ್ರೆ ತಾವು ಎಲೆಕ್ಷನ್ ಪ್ರಚಾರದಲ್ಲಿ ಎಷ್ಟೋ ಜನ ನಾಯಕರು ತಮ್ಮ ಬೆನ್ನತ್ತಿ ತಿರುಗಾಡ್ತಾ ಇದ್ದಾರೆ, ನಿಮ್ಗೊಬ್ಬರು ಕೂಡ ನೀರು ಕೇಳ್ತಾ ಇಲ್ವಾ? ತಮ್ಮ ಅನುಯಾಯಿಗಳು ತಮ್ಮ ಗ್ರಾಮಗಳಲ್ಲಿ ನೀರು ಇದೇ ಇಲ್ಲ ಅಂತ ತಮಗೇನಾದ್ರೂ ಹೇಳ್ತಾ ಇದ್ದಾರಾ? ತಮ್ಮ ಸುತ್ತಮುತ್ತಲೂ ಎಷ್ಟೋ ಹೋರಾಟಗಾರರಿದ್ದಾರೆ, ಸಮಾಜ ಸುಧಾರಕರಿದ್ದಾರೆ, ತಮಗೇನು ನೀರಿನ ಬಗ್ಗೆ ಹೇಳ್ತಾ ಇಲ್ವಾ? ತಮಗೆ ಯಾಕ್ರಿ ಸುಮ್ ಕೂತಿದ್ದೀರಿ? ತಮಗೇನಾದರೂ ಓಟ್ ಕೇಳಕ್ಕೆ ಬಂದರೆ ಅವರಿಗೆ ಸ್ಪಷ್ಟವಾದ ನಿರ್ಣಯ ಹೇಳಿ, ನಮ್ಮ ಭೀಮಾ ನದಿಗೆ ನೀರು ಬರುವವರೆಗೂ ನಾವು ಯಾರಿಗೂ ಓಟ್ ಹಾಕುವುದಿಲ್ಲ ಅಂತ. ನಮ್ಮ ದನ ಕರಗಳು ಬದುಕ್ತಾ ಇಲ್ಲ, ನಾವು ಸಾಯ್ತಾ ಇದ್ದೀವಿ, ನಮ್ಮ ಭೀಮಾ ನದಿಗೆ ನೀರು ಹರಿಸ್ರಿ. ಈ ವಿಚಾರ ಪ್ರತಿಯೊಬ್ಬ ರೈತನಲ್ಲಿ ಬರಬೇಕು. ಪ್ರತಿಯೊಬ್ಬ ಹಳ್ಳಿಯ ರೈತ ತಾನು ದುಡಿದು ದೇಶಕ್ಕಾಗಿ ಅನ್ನ ನೀಡುತ್ತಿರುವ ಈ ರೈತ ಇವತ್ತಿನ ದಿನ ಸಾಯ್ತಾ ಇದ್ದಾನೆ ಅಂದರೆ ಈ ರಾಜಕೀಯ ನಾಯಕರು ತಮ್ಮ ಒಂದು ಪ್ರಚಾರದಲ್ಲಿ ತೊಡಗಿಕೊಂಡು ನಾನು ಬರಬೇಕು ನೀನು ಬರಬೇಕು ಅಂತ ವಿಚಾರ ಇಟ್ಟುಕೊಂಡು ಎರಡು ಪಕ್ಷದ ರಾಜಕೀಯ ನಾಯಕರು ನೀರಿನ ಬಗ್ಗೆ ವಿಚಾರ ಮಾಡ್ತಾ ಇಲ್ಲಲ್ರಿ. ವಿರೋಧ ಪಕ್ಷದವ್ರು ಏನು ಮಾಡ್ತಾ ಇದ್ದೀರಾ ನೀವು? ಇಲ್ಲಿ ಭೀಮಾ ನದಿಯಲ್ಲಿ ನೀರಿಲ್ಲ ಅಂತಕ್ಕದ್ದು ತಮಗೇನು ಗೊತ್ತಿಲ್ವಾ? ಸೊನ್ನೆ ಡ್ಯಾಮ್ ಹಿಡ್ಕೊಂಡು ಗತ್ರಿಗ ಒಂದು ದೊಡ್ಡ ದೇವಸ್ಥಾನ, ಗಾಣಗಾಪುರ ಒಂದು ದೊಡ್ಡ ದೇವಸ್ಥಾನ, ಭೀಮಾ ನದಿಯಲ್ಲಿ ಒಂದು ಚೂರು ಕುಡಿಯಲು ನೀರಿಲ್ಲ. ತಾವು ಏನು ಮಾಡ್ತಾ ಇದ್ದೀರಿ ಸ್ವಾಮಿ? ವಿರೋಧ ಪಕ್ಷದಲ್ಲಿ ಕೂತ್ಕೊಂಡು ಬರೀ ಓಟ್ ಕೇಳೋದ್ರಲ್ಲೇ ಬಿಜಿಯಾಗಿದ್ದೀರಿ. ಆದರೆ ಆಡಳಿತದಲ್ಲಿರ್ತಕ್ಕಂಥ ಪಕ್ಷ ಇವತ್ತು ರೈತರಿಗೆ ಮತ್ತು ಜನರ ಬದುಕಿಗಾಗಿ ನೋಡಬೇಕಾಗಿತ್ತು. ತಾವು ಆಡಳಿತದಲ್ಲಿದ್ದೀರಿ, ತಾವು ಹೇಳಿದ್ರೆ ನೀರು ಬರುತ್ತೆ, ಅದೇ ಮನಗಂಡು ತಮ್ಮಲ್ಲಿ ನಾವು ಮನವಿಯನ್ನು ಮಾಡಿಕೊಂಡಿದ್ದೀವಿ. ದಯವಿಟ್ಟು ರೈತ ಬಂಧುಗಳು ಪ್ರತಿ ಹಳ್ಳಿ ಹಳ್ಳಿಗೆ ಯಾರು ತಮಗೆ ಓಟ್ ಕೇಳಲು ಬರ್ತಾರೆ ಅವರಿಗೆ ನಮಗೆ ನೀರು ಕುಡಿ ಅಂತಕ್ಕಂಥ ವಿಚಾರವನ್ನು ತಾವು ಸ್ಪಷ್ಟವಾಗಿ ಕೇಳಬೇಕು. ಸ್ಪಷ್ಟವಾದ ನಿರ್ಣಯದಿಂದ ನಮ್ಮ ನದಿಗೆ ನೀರು ಬಿಡಿಸಿ ಆಮೇಲೆ ಓಟ್ ಕೇಳಿ ಇಲ್ಲಿ ಬರ್ತಕ್ಕಂಥ ನೈತಿಕ ಹಕ್ಕಿಲ್ಲ ಅಂತಕ್ಕಂಥ ಮಾತನ್ನು ತಾವು ದಯವಿಟ್ಟು ಹೇಳಬೇಕಂತ ತಮ್ಮಲ್ಲಿ ಮತ್ತೊಮ್ಮೆ ಕಳಕಳಿ ವಿನಂತಿ ಮಾಡಿಕೊಳ್ಳುತ್ತಾ ನನ್ನ ಎರಡು ಮಾತು ಮುಗಿಸುತ್ತೇನೆ.
ಸಂಪೂರ್ಣ ವಾರ್ತೆಗಾಗಿ ನೋಡ್ತಾ ಇರಿ GTV Kannada. G ಅಂದ್ರೆ ಜೀನಿಯಸ್.
ಇದು GTV ಕನ್ನಡದ ಕೊಡುಗೆ.